Welcome to kitchen diaries. ಇವತ್ತು ನಮ್ಮ ಕಿಚನ್ ಡೈರಿಲಿ ಶೇಂಗಾ ಬೀಜನ ಉಪಯೋಗಿಸ್ಕೊಂಡು ಒಂದು ಕ್ರಿಸ್ಪಿಯಾದ ಬರ್ಫಿನ ಮಾಡೋದು ಹೇಗಂತ ನೋಡೋಣ. ಇದು ತುಂಬ ಕ್ರಿಸ್ಪಿಯಾಗಿ ಮತ್ತು ಈಸಿಯಾಗಿ ಮನೇಲಿ ಮಾಡ್ಕೋಬೋದು. ನೋಡಿ, ಮನೇಲಿರೋ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ನಾವು ಈಸಿಯಾಗಿ ಸರಳವಾದ ರೀತಿಯಲ್ಲಿ ಮನೇಲಿ ಮಾಡ್ಕೋಬೋದು. ಈಗ ವಿಡಿಯೋ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ನಾನು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಮೆಷರಿಂಗ್ ಕಪ್ಪಲ್ಲಿ ಎರಡು ಕಪ್ಪಷ್ಟು ಶೇಂಗಾ ಬೀಜನ ತಗೊಳ್ತಾ ಇದ್ದೀನಿ. ಹಸಿ ಶೇಂಗಾ ಬೀಜ ಮೊದಲಿಗೆ ಒಂದು ಕಪ್ ಹಾಕ್ಕೊಂಡೆ. ಈಗ ಇನ್ನೊಂದು ಕಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ಒಟ್ಟು ಎರಡು ಕಪ್ಪಷ್ಟು ಶೇಂಗಾ ಬೀಜನ ತಗೊಂಡಿದ್ದೀನಿ. ಈಗ ಇದನ್ನು ನೋಡಿ, ದಪ್ಪ ತಳ ಇರೋ ಬಾಣಲಿ ತಗೊಂಡಿದ್ದೀನಿ. ಈ ಶೇಂಗಾ ಬೀಜನ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಮಂದ ಉರಿಲಿ ಚೆನ್ನಾಗಿ ಹುರಿದು ತಗೊಳ್ಳೋಣ ನಾವು. ನೋಡಿ, ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ಮಂದ ಉರಿಲಿ ನಾವು ಹುರ್ಕೊಳ್ಳೋಣ. ಹೀಗೆ ಮಂದ ಉರಿಲಿ ಶೇಂಗಾ ಬೀಜಗಳು ಚೆನ್ನಾಗಿ ಕ್ರಿಸ್ಪಿ ಆಗೋ ತನಕ ಚೆನ್ನಾಗಿ ಗರಿ ಗರಿ ಆಗಬೇಕು. ಇದು ಹಸಿ ಕಡಲೆ ಬೀಜ ತೊಗೊಂಡಿರೋದಲ್ಲ, ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ. ಕಲರ್ ಚೇಂಜ್ ಮಾಡ್ಕೋಬಾರ್ದು, ಸೀಸ್ಕೋಬಾರ್ದು. ಎಲ್ಲ ಎಲ್ಲ ಕಡೆ ಈವನ್ ಆಗಿ ಫ್ರೈ ಆಗಬೇಕು. ಈಗ ನೋಡಿ, ಒಂದು ಐದರಿಂದ ಹತ್ತು ನಿಮಿಷ ನಾನು ಮಂದ ಉರಿಲಿ ಹುರ್ಕೊಂಡಿದ್ದೀನಿ. ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಕಲರ್ ಚೇಂಜ್ ಮಾಡ್ಕೋಬಾರ್ದು, ಸೀಸ್ಕೋಬಾರ್ದು. ಈಗ ನಾನು ಸ್ಟವ್ ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ಮೇಲೆ ಇದ್ರ ಮೇಲಿರೋ ಸಿಪ್ಪೆನೆಲ್ಲ ರಿಮೂವ್ ಮಾಡ್ಕೊಳ್ಳೋಣ. ಮೊದಲು ಇದು ತಣ್ಣಗಾಗಲಿ. ಈಗ ತಣ್ಣಗಾಗಿದೆ. ಈಗ ಏನು ಮಾಡೋಣ ಅಂದರೆ, ಕೈಯಿಂದ ಹೀಗೆ ಮಾಡಿದ್ರೆ ಸಿಪ್ಪೆ ಎಲ್ಲ ರಿಮೂವ್ ಆಗುತ್ತೆ. ನೋಡಿ, ಹೀಗೆ ಮಾಡ್ತಾ ಮಾಡ್ತಾ ಸಿಪ್ಪೆನೆಲ್ಲ ರಿಮೂವ್ ಮಾಡಿ ತೆಗೆದುಬಿಡೋಣ. ಈಸಿಯಾಗಿ ರಿಮೂವ್ ಆಗಿಬಿಡುತ್ತೆ. ಒಂದು ಕಾಟನ್ ಬಟ್ಟೆಗೆ ಹೀಗೆ ಹಾಕ್ಕೊಂಡು ನೋಡಿ, ಹೀಗೆ ಕ್ಲೋಸ್ ಮಾಡಿಕೊಂಡು ಸುಮ್ಮನೆ ಹೀಗೆ ಹೀಗೆ ಮಾಡಿದ್ರೆ ಕ್ಲೀನಾಗಿ ಅದ್ರ ಸಿಪ್ಪೆ ಎಲ್ಲ ರಿಮೂವ್ ಆಗಿಬಿಡುತ್ತೆ. ಎಲ್ಲ ಒಂದು ಐದು ನಿಮಿಷ ಹಾಗೆ ಮಾಡ್ಕೊಂಡ್ಮೇಲೆ ಓಪನ್ ಮಾಡಿ ನೋಡೋಣ. ನೋಡಿ, ಈಗ ಇದ್ರ ಮೇಲಿರೋ ಸಿಪ್ಪೆ ಎಲ್ಲ ಬಂದ್ಬಿಟ್ಟಿದೆ. ಈಗ ಈ ಥರ ಒಂದು ಚೆನ್ನಿನ ಯೂಸ್ ಮಾಡಿಕೊಂಡು ನೋಡಿ, ಮೇಲಿರೋ ಸಿಪ್ಪೆನೆಲ್ಲ ನಾವು ಈಸಿಯಾಗಿ ರಿಮೂವ್ ಮಾಡಿ ತೆಗಿಬೋದು. ತಗೊಂಡು ಇದನ್ನು ಇನ್ನೊಂದು ಬೌಲ್ಗೆ ಹಾಕ್ಕೊಳ್ಳೋಣ. ನೋಡಿ, ಅದೇ ಥರ ಎಲ್ಲನೂ ಮಾಡ್ಕೊಳ್ಳೋಣ.
ನೋಡಿ, ಎಲ್ಲನೂ ಕ್ಲೀನ್ ಮಾಡಿ ಹೀಗೆ ಬಟ್ಲಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕಂದ್ರೆ, ಈಗ ನಾನು ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತುಪ್ಪನ ಎಲ್ಲ ಕಡೆನೂ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಈಗ ಇದು ಸೈಡಲ್ಲಿರಲಿ. ನಾನು ಇದಕ್ಕೊಂದು ಲಟ್ಟಣಿಗೆ ತೊಗೊಂಡು ಅದ್ರ ಮೇಲೆ ಒಂದು ಸ್ವಲ್ಪ ತುಪ್ಪನ ಸವರಿ ಇಟ್ಕೊಂಡಿದ್ದೀನಿ. ಈಗ ಇದು ಸೈಡಲ್ಲಿರಲಿ. ಯಾವ ಕಪ್ಪಲ್ಲಿ ನಾವು ಶೇಂಗಾ ಬೀಜ ತೊಗೊಂಡ್ವೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೆಲ್ ಬೆಲ್ಲನ ಕುಟ್ಟಿ ತೊಗೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ನಾವು ತಗೊಂಡಿರೋ ಬೆಲ್ಲನ ಹಾಕ್ಕೊಳ್ಳೋಣ. ಒಂದು ಕಪ್ ಬೆಲ್ಲನ ತೊಗೊಂಡಿದ್ದೀನಿ. ಜೊತೆಗೆ ಅರ್ಧ ಕಪ್ಪಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಒಂದೆಳೆ ಪಾಕ ಮಾಡ್ಕೊಳ್ಳೋಣ. ನೋಡಿ, ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ. ಈಗ ಪಾಕ ಬರಬೇಕು. ಇನ್ನೊಂದು ಎರಡು ನಿಮಿಷ ಹೀಗೆ ಕುದಿಸ್ಕೊಳ್ಳೋಣ. ಎರಡು ನಿಮಿಷ ಆಗಿದೆ. ಈಗ ಚೆಕ್ ಮಾಡೋಣ ಪಾಕ ಬಂದಿದೆಯಾ ಅಂತ. ನೋಡಿ, ಒಂದು ಸ್ವಲ್ಪ ಪಾಕನ ತಗೊಂಡು ಒಂದು ಸ್ಟೀಲ್ ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಹೀಗೆ ನೋಡಿ, ಹೀಗೆ ತೆಗೆದಾಗ ಅದು ಕೈಗೆ ಬರಬೇಕು. ನೋಡಿ, ತೆಗೆದಾಗ ಹೀಗೆ ಕೈಗೆ ಬರಬೇಕು. ನೋಡಿ, ಈ ಥರ ಇರಬೇಕು ಪಾಕ. ಇದು ಕರೆಕ್ಟ್ ಸ್ಟೇಜು. ಮತ್ತು ಇದನ್ನು ಉಂಡೆ ಮಾಡಿ ಹೀಗೆ ಹಾಕಿದಾಗ ಸೌಂಡ್ ಬರಬೇಕು. ಕೇಳಿಸ್ತಿದ್ಯಾ? ಈ ಥರ ಸೌಂಡ್ ಬರಬೇಕು. ಈಗ ಪಾಕ ರೆಡಿಯಾಗಿದೆ. ಈಗ ಇದಕ್ಕೆ ನಾನು ಒಂದು ಪಿಂಚಷ್ಟು ಅಡುಗೆ ಸೋಡಾನ ಹಾಕ್ತಾಯಿದ್ದೀನಿ. ಅಡುಗೆ ಸೋಡಾ ಹಾಕೋದ್ರಿಂದ ನಾವು ಮಾಡೋ ರೆಸಿಪಿ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇಲ್ಲಿ ತೆಗೆದಿಟ್ಟಿದ್ದೀವಲ್ಲ ಶೇಂಗಾ ಬೀಜನ ನಿಧಾನವಾಗಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸ್ಟವ್ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಆಫ್ ಮಾಡಿಕೊಂಡು ಎಲ್ಲ ಕಡೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ನಾವು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾವು ಹೀಗೆ ತಿರುಗಿಸಿದಾಗ ಎಳೆ ಎಳೆ ಪಾಕ ಬರಬೇಕು. ನೋಡಿ, ಕಾಣಿಸ್ತಾ ಇದೆಯಾ ಕಂಬಿ ಥರ? ಹೀಗೆ ಮಿಕ್ಸ್ ಮಾಡ್ತಾ ಇರ್ಬೇಕಾದ್ರೆ ಇದೇ ಸರಿಯಾದ ಪಾಕ. ಈಗ ಇದನ್ನು ನಾವು ತುಪ್ಪ ಸವರಿ ಇಟ್ಕೊಂಡಿದ್ವಲ್ಲ, ಆ ಪ್ಲೇಟ್ಗೆ ಹಾಕೊಳ್ಳೋಣ. ನೋಡಿ, ತುಪ್ಪ ಸವರಿ ಇಟ್ ಇಟ್ಕೊಂಡಿರೋ ಪ್ಲೇಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಸೌಟಿಂದ ಒಂದ್ಸಲ ನೀಟಾಗಿ ಪ್ರೆಸ್ ಮಾಡ್ಕೊಳ್ಳೋಣ.
ಈಗ ನಾನಿಲ್ಲಿ ತುಪ್ಪ ಸವರಿ ಇಟ್ಕೊಂಡಿದ್ನ ಲಟ್ಟಣಿಗೆಯಿಂದ ನೀಟಾಗಿ ಹೀಗೆ ಪ್ರೆಸ್ ಮಾಡ್ಕೊಳ್ಳೋಣ. ಆವಾಗ ಈಕ್ವಲ್ ಆಗಿ ಬರುತ್ತೆ. ನೀಟಾಗಿ ಎಲ್ಲ ಕಡೆಗೂ ಸಮವಾಗಿ ಬರೋ ಥರ ನಾನು ಲಟ್ಟಣಿಗೆಯಿಂದ ಸರಿ ಮಾಡ್ಕೊಂಡಿದ್ದೀನಿ. ಈಗ ಒಂದು ಚಾಕು ಸಹಾಯದಿಂದ ನಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಪೀಸಸ್ನ ಮಾಡ್ಕೊಳ್ಳೋಣ. ಅದು ಬಿಸಿ ಇರುವಾಗಲೇ ಮಾಡ್ಕೊಳ್ಳಿ, ಆಮೇಲೆ ತಣ್ಣಗಾದ್ಮೇಲೆ ಕಷ್ಟ ಆಗುತ್ತೆ ಪೀಸ್ ಮಾಡೋದಕ್ಕೆ ಮಾಡೋದಕ್ಕೆ. ಈಗ ಈ ಕಡೆ ತಿರುಗಿಸ್ಕೊಂಡು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿ ತಗೊಳ್ಳೋಣ. ನೋಡಿ, ಎಲ್ಲ ಕಡೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಹತ್ತು ನಿಮಿಷ ಹಾಗೆ ತಣ್ಣಗಾಗ ತಣ್ಣಗಾಗೋದಕ್ಕೆ ಬಿಡೋಣ. ತಣ್ಣಗಾಗಿದೆ ನೋಡಿ, ಒಂದು ಹತ್ತು ಹತ್ತು ಹದಿನೈದು ನಿಮಿಷ ಹಾಗೆ ಬಿಟ್ಟಿದ್ದೆ. ಈಗ ಒಂದು ಸಲ ಮೇಲಿಂದ ನೀಟಾಗಿ ಕಟ್ ಮಾಡ್ಕೊಳ್ಳೋಣ. ನಾವು ಮಾರ್ಕ್ ಮಾಡಿದ್ವಲ್ಲ ಅದ್ರ ಮೇಲೆ ಹಾಗೇ ಕಟ್ ಮಾಡ್ಕೊಳ್ಳೋಣ, ಆವಾಗ ಅದು ನೀಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ ನಿಮಗೆ ಪೀಸಸ್ಸು? ಹೀಗೆ ಇದನ್ನು ಒಂದು ಪ್ಲೇಟ್ಗೆ ಇಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ರಿಮೂವ್ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಾನೆಲ್ಲನೂ ತಟ್ಟೆಗೆ ಜೋಡಿಸ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಪ್ಲೇಟಲ್ಲಿ ಜೋಡಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ನೋಡಿ. ಇವತ್ತಿನ ರೆಸಿಪಿ ಏನಾದರೂ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ.